BPL ration card ಹೊಂದಿರುವಂಥವರಿಗೆ big shocking news ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನೀವೇನಾದರೂ ಬಿಪಿಎಲ್ ಕಾರ್ಡನ್ನ ಹೊಂದಿದ್ರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಇಲ್ಲಿ 8 ಲಕ್ಷ ಬಿಪಿಎಲ್ ಕಾರ್ಡ್ಗಳು ರದ್ದಾಗ್ತಾ ಇರುವಂಥದ್ದು. ಇಲ್ಲಿ 8 ಲಕ್ಷ ಬಿಪಿಎಲ್ ಕಾರ್ಡ್ಗಳು ಯಾವ ಯಾವ ಕಾರಣದಿಂದ ಎಷ್ಟು ಕಾರ್ಡ್ಗಳು ರದ್ದಾಗ್ತಾ ಇದೆ, ಅದನ್ನು ಕೂಡ ಸಂಪೂರ್ಣವಾಗಿ ಇಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ. ಅತಿ ಶೀಘ್ರದಲ್ಲೇ ಅಂತಿಮ ವರದಿ ಕೂಡ ಹೊರಬೀಳಲಿದೆ. ನಿಮ್ಮ ರೇಷನ್ ಕಾರ್ಡು ಯಾವ ಯಾವ ಕಾರಣಗಳಿಂದ ಕ್ಯಾನ್ಸಲ್ ಆಗ್ತಾ ಇದೆ, ಡಿಲೀಟ್ ಮಾಡ್ತಾ ಇದ್ದಾರೆ, ಸಂಪೂರ್ಣವಾಗಿ ನಾನು ಇಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೇನೆ ಸ್ನೇಹಿತರೆ. ಬನ್ನಿ ನೋಡಿ, ಯಾವಾಗ ಬೇಕಾದರೂ ಒಂದು ಎಲಿಜಿಬಲ್ ಇರಲಾರ್ದಂಥವ್ರು ರೇಷನ್ ಕಾರ್ಡನ್ನ ಹೊಂದಿರ್ತಾರೆ. ಅಂಥವ್ರು ಯಾವಾಗ ಬೇಕಾದರೂ ಸರ್ಕಾರದ ಕೈಯಲ್ಲಿ ಸಿಕ್ಕಿ ಹಾಕಿಕೊಳ್ಳುವಂಥ ಒಂದು ಸಾಧ್ಯತೆ ಇರುತ್ತೆ. ಬನ್ನಿ, ಇಲ್ಲಿ ಸಂಪೂರ್ಣವಾಗಿ ನಾನು ತಿಳಿಸಿಕೊಡ್ತೀನಿ ಯಾರ್ಯಾರ ಬಗ್ಗೆ ಅನುಮಾನವಿದೆ ಸರ್ಕಾರಕ್ಕೆ ಅಂತ ಇಲ್ಲಿ ಮೊದಲಿಗೆ ನಾನು ತಿಳಿಸಿಕೊಡ್ತೀನಿ, ನೋಡ್ಬೋದು ಸ್ನೇಹಿತರೆ. ಕೋಟ್ಯಾಧಿಪತಿಗಳ ಬಳಿ ಕೂಡ ಒಂದು BPL ration ಕಾರ್ಡ್ನ ಪತ್ತೆ ಆಗಿದೆ ಅಂತ ಬಂದಿರುವಂಥದ್ದು ಮಾಹಿತಿ. ಕೋಟ್ಯಾಧಿಪತಿಗಳು ಇದ್ದರೂ ಕೂಡ ಅವರ ಮನೆಯಲ್ಲಿ ಬಿಪಿಎಲ್ ಕಾರ್ಡನ್ನ ಹೊಂದಿದ್ದಾರೆ. ವಿವಿಧ ಕಂಪನಿಗಳಲ್ಲಿ ಡೈರೆಕ್ಟರ್ ಆಗಿರುವವರು ಕೂಡ 19,600 ಮಂದಿ ಕಾನೂನು ಬಾಹಿರವಾಗಿ ಬಿಪಿಎಲ್ ಕಾರ್ಡನ್ನ ಪಡೆದಿದ್ದಾರಂತ. ಮತ್ತು ಅಲ್ಲದೆ 25 ಲಕ್ಷ ರೂಪಾಯಿಗಿಂತ ಅಧಿಕ ವಹಿವಾಟು ಮೀರಿರುವವರು ಕೂಡ 2,684 ಮಂದಿ ಬಿಪಿಎಲ್ ಕಾರ್ಡನ್ನು ಹೊಂದಿದ್ದಾರಂತೆ. ಕೆಲವರು ಮೃತಪಟ್ಟವರು ಹೆಸರು ನಕಲಿ ಕಾರ್ಡ್ ಬಳಸಿ ಪ್ರತಿ ತಿಂಗಳು ನ್ಯಾಯಬೆಲೆ ಅಂಗಡಿಯಿಂದ ಉಚಿತವಾದಂಥ ಒಂದು ರೇಷನ್ನ ಪಡಿತಾ ಇದ್ದಾರಂತ ಮಾಹಿತಿ ಇದೆ. ಇಲ್ಲಿ ಯಾರ್ಯಾರ ಬಗ್ಗೆ ಅನುಮಾನವಿದೆ ಸರ್ಕಾರಕ್ಕಂದ್ರೆ, ಈ KYC ಮಾಡಿಸದೇ ಇರುವವರು 6,16,196 ಕಾರ್ಡ್ಗಳು ಪತ್ತೆಯಾಗಿರುವಂಥದ್ದು ಇಲ್ಲಿ. ಮತ್ತು 1,20,000ಕ್ಕಿಂತ ಅಧಿಕ ಆದಾಯವನ್ನು ಹೊಂದಿರುವಂಥವರು 5,13,613 ಕಾರ್ಡ್ಗಳು ಪತ್ತೆಯಾಗಿದೆ. ಅಂತಾರಾಜ್ಯ ಪಡಿತರ ಚೀಟಿದಾರರು ಕೂಡ 57,864 ಮಂದಿ ಪತ್ತೆಯಾಗಿದ್ದಾರೆ. 7.5 ಎಕರೆಗಿಂತ ಜಾಸ್ತಿ ಭೂಮಿಯನ್ನು ಹೊಂದಿರುವಂಥವರು 33,456 ಕಾರ್ಡ್ಗಳು ಪತ್ತೆಯಾಗಿರುವಂಥದ್ದು. 6 ತಿಂಗಳಿಂದ ರೇಷನ್ ಪಡೆಯದವರು ಕೂಡ 19,893 ಬಿಪಿಎಲ್ ಕಾರ್ಡ್ಗಳು ಪತ್ತೆಯಾಗಿದೆ. 6 ತಿಂಗಳಿಂದ ಕೂಡ ಅವರು ರೇಷನ್ನ ಪಡೆದಿಲ್ವಂತೆ. ಕಂಪನಿಗಳಲ್ಲಿ ಡೈರೆಕ್ಟರ್ ಆಗಿರುವವರು ಕೂಡ ಒಂದು 19,690 ಕಾರ್ಡ್ಗಳು ಪತ್ತೆಯಾಗಿದೆ. 25 ಲಕ್ಷ ರೂಪಾಯಿ ವಹಿವಾಟು ಮೀರಿದವರು ಕೂಡ 2,684 ಬಿಪಿಎಲ್ ಕುಟುಂಬ ಪತ್ತೆಯಾಗಿದೆ. ಮೃತ ಸದಸ್ಯರು ಹೆಸರು ತೆಗೆಸದೆ ಅವರ ಒಂದು ಆಹಾರವನ್ನು ಪಡಿತಾ ಇರುವಂಥವರು 1,446 BPL ಕಾರ್ಡ್ಗಳು ಪತ್ತೆಯಾಗಿರುವಂಥದ್ದು. ಇವರು ಮೃತರಾಗಿದ್ದರೂ ಕೂಡ ಅವರ ಹೆಸರನ್ನ ತೆಗೆಸದೆ ಆಹಾರವನ್ನು ಪಡಿತಾ ಇದ್ದಾರೆ. ಇಲ್ಲಿ 2 ವರ್ಷದಲ್ಲಿ 91,061 ಕಾರ್ಡ್ಗಳು ರದ್ದಾಗಿದೆ. ಇಲ್ಲಿ 1,20,000 ರೂಪಾಯಿಗಿಂತ ಹೆಚ್ಚು ವರಮಾನ ಹೊಂದಿರುವಂಥವರು, ಮನೆಯಲ್ಲಿ ಕಾರು ಹೊಂದಿರುವವರು, ಆದಾಯ ತೆರಿಗೆ ಪಾವತಿಸುತ್ತಿರುವವರು, 7.5 ಎಕರೆ ಒಣಭೂಮಿ ಅಥವಾ ಜಮೀನು ಹೊಂದಿದವರು, ಅನುದಾನಿತ ರಹಿತ ಶಾಲಾ ಕಾಲೇಜು ನೌಕರರು ಕೂಡ ಒಂದು ಕಾರ್ಡ್ನ ಹೊಂದಿದ್ದಾರೆ. ಹಾಗಾಗಿ ಇದು ಸರ್ಕಾರಕ್ಕೆ ಒಂದು ಹೊರೆ ಆಗುವಂಥ ಒಂದು ಕೆಲಸ. ಹಾಗಾಗಿ ಈ ಎಲ್ಲ ಪರಿಶೀಲನೆ ಇಲ್ಲಿ 8 ಲಕ್ಷ ಕಾರ್ಡ್ಗಳು ಇನ್ನೇನು ಕೆಲವೇ ದಿನಗಳಲ್ಲಿ ರದ್ದಾಗುವಂಥ ಒಂದು ಸಾಧ್ಯತೆ ಇದೆ. 4-5 ಲಕ್ಷ ಕಾರ್ಡ್ಗಳು ಶಂಕಾಸ್ಪದ ವರ್ಗಪಟ್ಟಿಗೆ ಸೇರಿಸಲಾಗಿದೆ ಈಗಾಗಲೇ. ಸರ್ಕಾರಕ್ಕೆ ಶೀಘ್ರ ಅಂತಿಮ ವರದಿ ಕೂಡ ಆಹಾರ ಇಲಾಖೆ ಸಲ್ಲಿಸ್ತದ. ತದನಂತರ ಒಂದು ರದ್ದು ಮಾಡುವಂಥ ಪ್ರಕ್ರಿಯೆ ಕೂಡ ಶುರುವಾಗುತ್ತದೆ. ಒಟ್ಟಿನಲ್ಲಿ 8 ಲಕ್ಷ ಕಾರ್ಡ್ಗಳು ಇನ್ನೇನು ರದ್ದು ಆಗುತ್ತೆ. ಅಂದರೆ BPL ಕಾರ್ಡಿನಿಂದ ಅವರು ಹೊರಗೆ ಉಳಿತಾರೆ ಅಥವಾ APL ವರ್ಗಾವಣೆ ಮಾಡ್ತಾರೋ ಅಥವಾ ಕ್ಯಾನ್ಸಲ್ ಮಾಡ್ತಾರಂತ ಗೊತ್ತಿಲ್ಲ. ರದ್ದು ಮಾಡಿದರೂ ಮಾಡ್ಬೋದು. APLಗೆ ವರ್ಗಾವಣೆ ಮಾಡಿ ಮಾಡಿ ಅಂತ ಹೇಳಿದರೂ ಕೂಡ ಯಾರು ಕೂಡ APLಗೆ ವರ್ಗಾವಣೆ ಆಗಿಲ್ಲಂತೆ. ಆದ ಕಾರಣದಿಂದ ರದ್ದೇ ಮಾಡ್ತಾರಂತ ಅನಿಸುತ್ತೆ. ಇಲ್ಲಿ ರದ್ದಂತಲೇ ಹೇಳಿರುವಂಥದ್ದು. ಯಾರು ಮತ್ತು BPL ಕಾರ್ಡನ್ನ eKYC ಮಾಡಿ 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 ಅಂದರೆ ಯಾರು ಕೂಡ ಮಾಡಿಲ್ವೋ ಅಂಥವ್ರು ಕೂಡ ಒಂದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಲಿಕ್ಕೆ ಶುರುವಾಗಿದೆ. ಯಾರು ದಯವಿಟ್ಟು ರೇಷನ್ ಕಾರ್ಡನ್ನ ಕಳ್ಕೊಳ್ಳೋಕೆ ಹೋಗಬೇಡಿ. ನೀವೇನಾದರೂ eKYC ಮಾಡಿದೆ, ಅವರು ಎಲಿಜಿಬಲ್ ಇರಲಾರ್ದಂಥವ್ರು ಬೇಕಾದರೆ ತೆಗೆದಾಕ್ತಾರೆ. ಎಲಿಜಿಬಲ್ ಇದ್ದರೂ ಕೂಡ ನೀವು KYC ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ನಿಮ್ಮ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ. ಅದಕ್ಕಾಗಿ ದಯವಿಟ್ಟು ಹತ್ತಿರದ ಗ್ರಾಮವನ್ನಲ್ಲಿ ಹೋಗಿ ನೀವು eKYC ಮಾಡ್ಕೊಳ್ಳಿ. ರೇಷನ್ ಕಾರ್ಡ್ eKYC ಅತಿ ಮುಖ್ಯವಾಗಿ ನೀವು ಮಾಡ್ಕೊಳ್ಬೇಕಾಗಿರುವಂಥ ಕೆಲಸ ಆಗಿರ್ತದೆ. ಈ ಕೆಲಸ ನೀವೇನಾದರೂ ಮಾಡಿಲ್ಲ ಅಂತಂದರೆ ಈ ತಿಂಗಳ ಒಳಗಡೆ ನಿಮ್ಗೆ ರೇಷನ್ ಕಾರ್ಡ್ ರದ್ದಾಗುತ್ತೆ ಸ್ನೇಹಿತರೆ. ಇದು ಹುಷಾರಾಗಿರಿ. 2019 ಜುಲೈ 19ರಂದು ಪಡಿತರ ಕಾರ್ಡನ್ನು ಪ್ರತಿ ಸದಸ್ಯ eKYC ಮಾಡಿಸಿಕೊಳ್ಳಬೇಕು ಎಂದು ಇಲಾಖೆ ಸುತ್ತೋಲೆ ಹೊರಡಿಸಿತ್ತು. ಈ ಹಿನ್ನೆಲೆ 75%ರಷ್ಟು ಕಾರ್ಡ್ದಾರರು eKYC ಮಾಡಿಸಿಕೊಂಡಿದ್ದರು. ಇದೀಗ ಪಡಿತರ ಚೀಟಿ ಹೊಂದಿರುವ ಕುಟುಂಬಗಳು ಕಡ್ಡಾಯವಾಗಿ eKYC ಮಾಡಿಸಬೇಕೆಂದು ಇಲಾಖೆ ಸುತ್ತೋಲೆ ಹೊರಡಿಸಿದೆ. 6,16,196 ಕಾರ್ಡ್ಗಳು eKYC ಮಾಡಿಸಿಲ್ಲ ಅಂತ ಈ ಮಾಹಿತಿ ಕೊಡ್ತಾ ಇದ್ದಾರೆ. ಇದು ಆಹಾರ ಇಲಾಖೆಯಿಂದ ಬಂದಿರುವಂಥ ಅಪ್ಡೇಟ್ ಆಗಿರುವುದು.
ಅದಕ್ಕಾಗಿ ದಯವಿಟ್ಟು ಎಲ್ಲರೂ ಕೂಡ ಒಂದು ಇಲ್ಲಿ ನೋಡಿ, ಯಾವಾಗ ಸಿಕ್ಕಿ ಬೀಳುತ್ತಾರೆ ಅಂತ. ಬ್ಯಾಂಕ್ ಸಾಲ ಪಡೆಯುವಾಗ IT ದಾಖಲೆ ನೀಡಿದಾಗ, 1,20,000 ರೂಪಾಯಿಗಿಂತ ಹೆಚ್ಚು ವರಮಾನ ಪಡೆದರೆ, ಆದಾಯ ದೃಢೀಕರಣ ಪತ್ರ ವೇಳೆ ಮಕ್ಕಳ ವರಮಾನ ತೋರಿಸಿದಾಗ, ಕಾರ್ಡ್ನಲ್ಲಿ ಹೊಸ ಹೆಸರು ಸೇರ್ಪಡೆ ಮಾಡಿದಾಗ ವರಮಾನ ತೋರಿಸಿದರೆ, ಕುಟುಂಬ ಗುರುತಿನ ಚೀಟಿ ಮಾಡಿಸುವ ವೇಳೆ ಸದಸ್ಯರ ಪ್ಯಾನ್ ಆಧಾರ್ ನೀಡಿದಾಗ, ಅದನ್ನು ಕುಟುಂಬದ ತಂತ್ರಾಂಶದಲ್ಲಿ ಪರೀಕ್ಷಿಸಿದಾಗ ತೆರಿಗೆ ಪಾವತಿಸುತ್ತಿರುವುದು ಕಂಡುಬರುತ್ತದೆ. ಈ ರೀತಿಯಾದಂಥ ಒಂದು ಮಾಹಿತಿ ಸರ್ಕಾರ ಪಡೆದುಕೊಂಡಿದೆ. ಹಾಗಾಗಿ ಖಂಡಿತವಾಗಿಯೂ ರದ್ದು ಮಾಡುವಂಥ ಕೆಲಸ ಸರ್ಕಾರ ಮಾಡಲಿಕ್ಕೆ ತಯಾರಿಯಾಗಿದೆ. ದಯವಿಟ್ಟು ಅರ್ಹರು ಇರಲಾರ್ದಂಥವ್ರ ರೇಷನ್ ಕಾರ್ಡು ಕ್ಯಾನ್ಸಲ್ ಆದರೂ ಪರವಾಗಿಲ್ಲ, ಅರ್ಹರಿದ್ದರೂ ಕೂಡ ಅವರ ಒಂದು ಕೆಲವರಿಗೆ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರೋದಿಲ್ಲ. ದಯವಿಟ್ಟು ಸಾರ್ವಜನಿಕರು ಇಂಥ ವಿಡಿಯೋಗಳು ನೋಡಿದ ತಕ್ಷಣ ಬೇರೆ ಒಂದು ಮನೆಯಲ್ಲಿ ಮುದುಕರು ಇರ್ತಾರೆ, ಕೆಲವರ ಹತ್ರ ಮೊಬೈಲ್ ಇರೋದಿಲ್ಲ, ಅಂಥವ್ರಿಗೆ ಮಾಹಿತಿ ಇನ್ಫಾರ್ಮೇಷನ್ ಗೊತ್ತಾಗೋದಿಲ್ಲ. ದಯವಿಟ್ಟು ಆಜು ಬಾಜು ಇರುವಂಥವ್ರಿಗೂ ಕೂಡ ಇನ್ಫಾರ್ಮೇಷನ್ ಮಾಹಿತಿ ಕೊಡಿ. ಅವರು ಏನಾದರೂ ರೇಷನ್ ಕಾರ್ಡಲ್ಲಿ eKYC ಮಾಡಿಲ್ಲ ಅಂತಂದರೆ ದಯವಿಟ್ಟು ಹೇಳಿ ಮಾಹಿತಿ, ಗ್ರಾಮವನ್ನಲ್ಲಿ ಹೋಗಿ eKYC ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ನಿಮ್ಮ ರೇಷನ್ ಕಾರ್ಡು ರದ್ದಾಗುತ್ತೆ ಅಂತ ಅವರಿಗೆ ಮಾಹಿತಿ ಕೊಟ್ಟರೆ ಅವರು ಕೂಡ ಪಾಪ ಮಾಡಿಸ್ಕೊಳ್ತಾರೆ. ಅವ್ರಿಗೆ ಗೊತ್ತಿರೋದಿಲ್ಲ, ಹಾಗಾಗಿ ಸುಮ್ಮನೆ ಕುಂತ್ಕೊಂಡಿರ್ತಾರೆ. ಆದ ಕಾರಣದಿಂದ ನೀವು ಒಂದು ವಿದ್ಯಾರ್ಥಿಗಳಾಗಿರ್ಬೋದು, ಯಾರು ವಿಡಿಯೋ ನೋಡ್ತಾರೆ ಗೊತ್ತಾಗೋಂಥವ್ರು, ಆಜು ಬಾಜು ಗೊತ್ತಿರಲಾರ್ದಂಥವ್ರಿಗೂ ಕೂಡ ದಯವಿಟ್ಟು ಮಾಹಿತಿ ತಿಳಿಸಿ ಅವರ ಒಂದು ರೇಷನ್ ಕಾರ್ಡು ಉಳಿಸಿಕೊಡಿ. ಎಲಿಜಿಬಲ್ ಇರಲಾರ್ದಂಥ ರೇಷನ್ ಕಾರ್ಡು ರದ್ದಾದರೆ ಪರವಾಗಿಲ್ಲ, ಆಗುತ್ತೆ ಅವ್ರದ್ದು, ಹಾಗೆ ಆಗುತ್ತೆ. ಸರ್ಕಾರಕ್ಕೆ ಮೋಸ ಮಾಡಿ ರೇಷನ್ ಕಾರ್ಡ್ ಪಡ್ಕೊಂಡಿದ್ದಾರೆ ಅಂತಂದ್ರೆ ಅವ್ರದ್ದು ಖಂಡಿತವಾಗಿ ರೇಷನ್ ಕಾರ್ಡ್ ರದ್ದು ಮಾಡ್ತದೆ ಸರ್ಕಾರ. ಒಂದು ವೇಳೆ ಕರೆಕ್ಟಾಗಿ ಇದ್ದರೂ ಕೂಡ ಅವರಿಗೆ ಮಾಹಿತಿ ಕೊರತೆಯಿಂದ ಅವ್ರಿಗೆ ಗೊತ್ತಿರೋದಿಲ್ಲ, ಹಾಗಾಗಿ ಅಂಥವ್ರಿಗೆ ಇನ್ಫಾರ್ಮೇಷನ್ ಕೊಡಿ ಅಂತ ಹೇಳುತ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ವಿಡಿಯೋ ಕೊನೆವರೆಗೂ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thank you.